Samvedana. Save nature and culture for future.
ನಮಸ್ಕಾರ ಎಲ್ರಿಗೂ. ಹಿಂದೆ ಮೈಸೂರು ಅರಮನೆ ಸಂಸ್ಥಾನ ಅಂತ ಹೇಳಿದಾಗ ಮೈಸೂರಿನಿಂದ ಆರಂಭಿಸಿ ಕೊಡಗಿನ ನಂತರ ಕರಾವಳಿಯನ್ನು ಸೇರಿ ತಂಜಾವೂರಿನ ತನಕ ಒಟ್ಟು ಮೈಸೂರಿನ ಸಂಸ್ಥಾನ ಮಹಾರಾಜರು ನಮ್ಮನ್ನೆಲ್ಲ ಆಳ್ತಾ ಇದ್ರು. ಇವತ್ತು ಮೈಸೂರಿನ ಮಹಾರಾಜರು ಕರಾವಳಿಗೆ ಆಗಮಿಸಿದ್ದಾರೆ. ಅವರ ಜೊತೆಗೆ ಒಂದಷ್ಟು ಮಾತುಕತೆಗಳನ್ನು ಮಾಡ್ತಾ ಸಂದರ್ಶನವನ್ನು ನಿಮ್ಮ ಜೊತೆ ನಾವು ಹಂಚ್ಕೊಳ್ತಾ ಇದ್ದೀವಿ. ಪ್ರಾರಂಭದಲ್ಲಿ ಕರಾವಳಿಗೆ ಮಹಾರಾಜರನ್ನು ನಾನು ಸ್ವಾಗತ ಮಾಡ್ತಾ ಇದ್ದೀನಿ. ನೀವು ಒಂದಷ್ಟು ಪ್ರಶ್ನೆಗಳನ್ನು ನಿಮ್ಮ ಜೊತೆ ನಾನು ಕೇಳ್ತೀನಿ. ಆರಂಭದಲ್ಲಿ ನಮಗೆ ಒಂದು, ನಾವೆಲ್ಲ ನಿಮ್ಮನ್ನು ಗುರುತಿಸಿದ್ದು ನೀವು ಮಹಾರಾಜರಾದ ನಂತರ. ಅದರ ಮೊದಲು ನಮಗೆ ನಿಮ್ಮ ಬಾಲ್ಯ, ನಿಮ್ಮ ಶಿಕ್ಷಣ ಇತ್ಯಾದಿಗಳ ಬಗ್ಗೆ ನಮಗೆ ಒಂದು ಸ್ವಲ್ಪ ಮಾಹಿತಿ ನಮಗೆ ಬೇಕು ಅನ್ನುವಂಥ ದೃಷ್ಟಿಯಿಂದ ಸ್ವಲ್ಪ ತಿಳಿಸ್ಕೊಡ್ಬೇಕು ಅಂತ.
ನಾನು ಹುಟ್ಟಿದ ಬೆಂಗಳೂರಲ್ಲೇ. ನಮ್ಮ ವಿದ್ಯಾಭ್ಯಾಸನೂ ಕೂಡ ಬೆಂಗಳೂರಲ್ಲೇ ಆಗಿದ್ದು. 10ನೇ ತರಗತಿವರೆಗೂ ವಿದ್ಯಾನಿಕೇತನ ಶಾಲೆಯಲ್ಲಿ ಹೆಬ್ಬಾಳಲ್ಲಿರೋದು. ಅದರ ಜೊತೆಗೆ ನಮ್ಮ ಕನೇಡಿಯನ್ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ 11th ಮತ್ತು 12th ಮುಗಿಸಿದೆ. ನಂತರ USಗೆ ಹೋಗಿದ್ದೆ. ಪದೇ ಪದೇ ಮೈಸೂರು ಬರ್ತಾಯಿದ್ವಿ. ನಮ್ಮ ಮೂಲ ಎಲ್ಲ ಮನೆ ಮತ್ತು ಊರು ಎಲ್ಲ ಮೈಸೂರೇನೆ. ಎಲ್ಲ ಇದು ಏನು ಇಡೀ ಕುಟುಂಬ ಮೈಸೂರಲ್ಲೇ ಇರ್ತಾಯಿದ್ರು. ಬರೀ ನಮ್ಮ ಏನು ಜೈವಿಕ ಮನೆತನ ತಮ್ಮ ಏನು ವ್ಯಾಪಾರ ಇರ್ಬೋದು, ತಮ್ಮದೇ ಆದ ಏನೋ ಕೆಲಸಕ್ಕೆ ಇರ್ಬೋದು, ಅದು ಬೆಂಗಳೂರಲ್ಲಿ ಇದ್ದರು. ಆದರೂ ಸಹ ನಮ್ಮ ಮೈಸೂರಿಗೆ ವಾರಾಂತ್ಯಕ್ಕೆ ಇರ್ಬೋದು, ನಮ್ಮ ಸಮ್ಮರ್ ಹಾಲಿಡೇಸ್ ಏನಿದೆ ಆವಾಗೆಲ್ಲ ಬರ್ತಾಯಿದ್ವಿ, ಹೋಗ್ತಾಯಿದ್ವಿ. ಸೊ ಅದು ಬೆಂಗಳೂರಲ್ಲಿ ಇದ್ದರೂ ಸಹ ಮನೆ ಯಾವಾಗಲೂ ಮೈಸೂರೇ. ಅದೇ ಬಾಲ್ಯದಲ್ಲಿ ಏನು ವ್ಯತ್ಯಾಸ ಇಲ್ಲ. ಸಾಮಾನ್ಯರು ಏನು ತಮ್ಮ ಬಾಲ್ಯದಲ್ಲಿ ಯಾವ ರೀತಿ ಮಕ್ಕಳು ಎಲ್ಲ ಬದುಕ್ತಾರೋ ಅದೇ ರೀತಿ ನಂದು ಇತ್ತು. ಬರೀ ಒಂದೇ ವಿಷಯ ಅಷ್ಟೇ, ನಮ್ಮದು ಏನು ಅರಮನೆಯ ಏನು ಸಂಪ್ರದಾಯ ಇತ್ತು ಅದೆಲ್ಲ ನಮ್ಮ ಮನೆಯ ಒಂದು ಏನು ವಿಧಿವಿಧಾನಗಳ ಥರ ಇತ್ತು ಅಷ್ಟೇ. ನಮಗೇನು ವ್ಯತ್ಯಾಸ ಕಾಣಲಿಲ್ಲ, ಯಾಕಂದರೆ ಅದು ನಮ್ಮ ಮನೆಗೆ ಹೋಗೋಂಗೆ ಅದು. ಸೊ ಅದು ಮಾಡ್ಕೊಂಡು ಬಂದಿದ್ದೀವಿ ಅಷ್ಟೇ.
ಮೈಸೂರಿನ ದೇವಿ ಚಾಮುಂಡೇಶ್ವರಿ ಮತ್ತು ನಿಮ್ಮ ಮೈಸೂರು ಸಂಸ್ಥಾನ, ನಿಮ್ಮ ಮನೆತನ, ಇದಕ್ಕೆ ಯಾವ ರೀತಿಯ ಸಂಬಂಧ, ಅದು ಬಾಂಧವ್ಯ ಹೇಗಿದೆ, ಅದು ಯಾವಾಗಿಂದ ಎಷ್ಟು ಆಳವಾಗಿದೆ ಅನ್ನುವಂಥದ್ದು?
ತಾಯಿ ಚಾಮುಂಡೇಶ್ವರಿಯ ದೇವಸ್ಥಾನ ನಮ್ಮ ವಂಶದಗಿಂತ ಹಿಂದೆ ಭಾಳ ದೊಡ್ಡ ಇತಿಹಾಸ ಇದೆ. ಋಷಿ ಮಾರ್ಕಂಡೇಯ ಅಲ್ಲಿ ಬಂದು ತಪಸ್ಸನ್ನು ಮಾಡಿ ತಾಯಿಯ ಒಂದು ವಿಗ್ರಹವನ್ನು ಸ್ಥಾಪನೆ ಮಾಡಿಸ್ತಾರೆ. ಅದ್ರ ಜೊತೆಗೆ ಅಲ್ಲಿ ಪಕ್ಕದಲ್ಲಿರೋ ಒಂದು ಮಹಾಬಲಿಯ ದೇವಸ್ಥಾನ ಇದೆ, ಬಲೀಂದ್ರಂದು, ಅದರದ್ದು ಸಹ ಅವರೇ ಸ್ಥಾಪನೆ ಮಾಡಿರ್ತಾರೆ ಅಂತ ಇತಿಹಾಸದಲ್ಲಿ ನಮಗೆ ದಾಖಲೆ ಆಗಿದೆ. ಆ ಎರಡು ದೇವಸ್ಥಾನವೂ ಕೂಡ ಭಾಳ ಪ್ರಸಿದ್ಧವಾದದ್ದು. ಆ ಮಹಾಬಲೇಶ್ವರ ಅದು ಇನ್ನೂ ಚಾಮುಂಡೇಶ್ವರಿಗಿಂತ ಅದು ಪ್ರಾಚೀನ. ಅದು ಚೋಳರ ಕಾಲದಲ್ಲಿ ಭಾಳ ಜೀರ್ಣೋದ್ಧಾರ ಆಗಿ ಎಲ್ಲ ಮಾಡಿದರು. ಆದರೆ ಇದು ಚಾಮುಂಡೇಶ್ವರಿ ತಾಯಿ ದೇವಸ್ಥಾನ ನಮ್ಮ ಒಂದು ಆಳ್ವಿಕೆಯ ಸಮಯದಲ್ಲಿ ಅದಕ್ಕೆ ದೊಡ್ಡ ಪ್ರೋತ್ಸಾಹವನ್ನು ಕೊಟ್ಟು ಅದರ ಪೋಷಕರಾಗಿ ಅದರ ಅಭಿವೃದ್ಧಿಯಾಗಿ ಬಂದಿದೆ. ನಮ್ಮ ಕುಲದೇವಿಯಾಗಿ ಯಾವುದೇ ಒಂದು ರಾಜವಂಶಸ್ಥರು ಬಂದರೂ ಸಹ ಯಾವತ್ತೂ ಕುಲದೇವಿಯ ಒಂದು ಆಶೀರ್ವಾದ ಇಲ್ಲದೇ ಅಲ್ಲೂ ಏನು ಕೆಲಸ ಯಶಸ್ವಿ ಆಗಲ್ಲ. ಅದೇ ರೀತಿ ನಾವು ಮೈಸೂರು ಬಂದಾಗ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ನಮ್ಮ ವಂಶದವರು ಏನು ಎಲ್ಲ ಕೆಲಸವನ್ನು ಮಾಡಿ ಏನು ಒಂದು ಒಳ್ಳೆಯ ರಾಜ್ಯವನ್ನು ನಿರ್ಮಾಣ ಮಾಡೋಕ್ಕೆ ಸಾಧ್ಯವಾಯಿತು.
ನೀವು ಆಧುನಿಕ ಶಿಕ್ಷಣವನ್ನು ಪಡೆದವರು. ಮೈಸೂರು ಅಂದಾಗ ಅಲ್ಲಿ ಪರಂಪರೆ, ಒಂದು ಕಡೆ ಆಧುನಿಕತೆ ಮತ್ತು ಪರಂಪರೆ, ಈ ಎರಡನ್ನ ನೀವು ಹೇಗೆ ಸಮನ್ವಯ ಮಾಡಿಕೊಂಡಿದ್ದೀರಿ?
ಮೈಸೂರು ಸಂಸ್ಥಾನ ಅಂತ ನೀವು ಸ್ಮರಣೆ ಮಾಡುವಾಗ ಅದು ಯಾವಾಗಲೂ ಆಧುನಿಕತೆಗೆ ಹೆಸರು ಆಗಿರುವಂಥದ್ದು ಸಂಸ್ಥಾನ. ಹಿಂದಿನ ಒಂದು ಮೈಸೂರು ಸಂಸ್ಥಾನದ ಕಾಲದ್ದು ಸಹ ಅಲ್ಲಿ ಇದ್ದಿದ್ದಕ್ಕಂಥ ಸೌಲಭ್ಯಗಳು ಯಾವ ರೀತಿ ಅಭಿವೃದ್ಧಿ ಆಯಿತು, ಕೈಗಾರಿಕೆಯನ್ನು ಪ್ರೋತ್ಸಾಹವನ್ನು ಕೊಟ್ಟಿದ್ರು, ಅದ್ರ ಜೊತೆಗೆ ಶಿಕ್ಷಣಕ್ಕೆಲ್ಲ ಪ್ರೋತ್ಸಾಹ ಕೊಟ್ಟಿದ್ದು. ಆ ಪಾರಂಪರೆ ಇದ್ದರೂ ಸಹ ಭಾರತೀಯ ಪಾರಂಪರೆ ಅಂದರೆ ಅದು ಆಧುನಿಕತೆಗೆ ವಿರುದ್ಧ ಇಲ್ಲ. ಅದು ಏನು ಆಧುನಿಕತೆ ಇರ್ಬೋದು, ಇಂದಿನ ತಂತ್ರಜ್ಞಾನ ಇರ್ಬೋದು, ಇಂದಿನ ವಿಜ್ಞಾನ ಇರ್ಬೋದು, ಅದು ಭಾರತೀಯ ಪಾರಂಪರೆ ತಕ್ಕಂತೆ ಇರುವಂಥದ್ದು ಎಲ್ಲ ವ್ಯವಸ್ಥೆಗಳು. ಸೊ ಅದರಲ್ಲಿ ಏನು ನಮಗೇನು ಅದರ ವಿರುದ್ಧವಾಗಿ ಏನೂ ಇಲ್ಲ, ಅದು ಸ್ವಾಭಾವಿಕವಾಗಿ ಇರುವಂಥದ್ದು ಒಂದು ಅಲಯನ್ಸು. ಸೊ ಅದಾಗಿ ಅದು ಬೆಳೆದಿದೆ. ಇದು ಈಗಿನ ಕಾಲದಲ್ಲೂ ಸಹ ಇದು ಎಲ್ಲ ತಂತ್ರಜ್ಞಾನ ವಿಜ್ಞಾನ ಬಂದಿದ್ರು ಸಹ ನಮ್ಮ ಭಾರತದ ಏನು ಪಾರಂಪರೆ ಇದೆ, ಅದರಲ್ಲಿರುವಂಥದ್ದು ಎಲ್ಲ ಫಿಲಾಸಫಿಗಳು, ಅಲ್ಲಿ ಇರುವಂಥದ್ದು ಏನು ಪದ್ಧತಿಗಳಿದೆ, ಅದು ಎಲ್ಲ ಇದಕ್ಕೆ ಒಂದು ಹೊಂದಾಣಿಕೆ ಇದೆ. ಸೊ ಅದು ಮುಂದುವರಿತಾ ಇದೆ, ಪ್ಯಾರಲಲ್ ಆಗಿ ಇದು ಸಹ ಮುಂದುವರಿತಾ ಇದೆ.
ನೀವು ಮಹಾರಾಜರು ಅಂತಿದ್ದಾಗ ನಿಮ್ಮ ಓಡಾಟ, ಒಡನಾಟ ಎಲ್ಲವೂ ಕೂಡ ನಿಮ್ಮ ಸ್ತರದವರ ಜೊತೆಗೆ ಇರ್ತಾ ಇತ್ತು. ಈಗ ನೀವು ಜನಸೇವಕರು, ಈಗ ನೀವು ಯಾವುದೇ ಕೆಳಗಿನ ಸ್ತರದವರ ಜೊತೆಗೆ ಕೂಡ ನೀವು ಬೆರೆಯಬೇಕಾಗತ್ತೆ. ಈಗ ಇದನ್ನು ನೀವು ಹೇಗೆ ತಗೊಂಡಿದ್ದೀರಿ?
ಇದು ಭಾರತದಲ್ಲಿ ಇಂಥವೇನು ವ್ಯತ್ಯಾಸ ಇಲ್ಲ. ರಾಜಪ್ರಭುತ್ವ ಇರ್ಬೋದು, ಪ್ರಜಾಪ್ರಭುತ್ವ ಇರ್ಬೋದು, ಆಳ್ವಿಕೆ ಮಾಡುವಂಥದ್ದು ಅಥವಾ ನಮ್ಮ ಆಡಳಿತ ಕೈಯಲ್ಲಿರುವಾಗ ಆ ಏನು ತತ್ವದೊಂದಿಗೆ ನಾವು ಕೆಲಸ ಮಾಡಬೇಕು ಅದು ಒಂದೇನೆ. ಜನರ ಜೊತೆಗೆ ಇರಬೇಕು, ಜನರ ಒಂದು ಸೇವೆಗಾಗಿ ನಾವು ಕೆಲಸ ಮಾಡಬೇಕು. ರಾಜರು ಅಂದರೆ ಆ ಪದವಿ ಮೂಲಕ ಅದು ಹೌದು, ಒಂದು ರೀತಿ ಧಾರ್ಮಿಕವಾಗಿ ನೀವು ಬೇರೆ ಬೇರೆ ಪೂಜಾ ಪದ್ಧತಿ, ರಾಜ್ಯದ ಪರವಾಗಿ ಎಲ್ಲ ಕೆಲಸಗಳು ಮಾಡಬೇಕಾಗಿದೆ. ನಿಮಗೆ ಅದಕ್ಕೆ ಪದವಿಗೆ ಸಂಬಂಧಪಟ್ಟಿರುವಂಥದ್ದು ಒಂದು ರೀತಿಯ ಅಪಿಯರೆನ್ಸನ್ನು ಕೂಡ ಮೇಂಟೈನ್ ಮಾಡಬೇಕಾಗಿದೆ. ಆದರೆ ಅದ್ರ ಜೊತೆಗೆ ನೀವು ಜನರ ಸೇವೆನೇ ಮಾಡಬೇಕು, ಜನರ ಜೊತೆನೇ ಇರಬೇಕು, ಜನರ ಕೆಲಸನೇ ಮಾಡಬೇಕಾಗಿದೆ. ಎಲ್ಲ ರಾಜರು ನೀವು ಇವತ್ತು ಹೆಸರು ನೀವು ನೆನಪು ಮಾಡ್ಕೊಂಡಿರುವಂಥದ್ದು ಎಲ್ಲ ಪ್ರಸಿದ್ಧ ಮಹಾರಾಜರು ಜನರ ಜೊತೆಗೇನೆ ಅವರಿದ್ದು ಜನರ ಮಧ್ಯೆ ನಿಂತು ಕೆಲಸ ಮಾಡಿರೋರೇನೆ ಹೆಸರು ನೀವು ಇವತ್ತುವರೆಗೂ ಸ್ಮರಣೆ ಮಾಡೋದು. ಸೊ ಅದಕ್ಕಾಗಿ ಏನು ವ್ಯತ್ಯಾಸ ಇಲ್ಲ. ಆಗಿನ ಕಾಲಕ್ಕೆ ಅದು ಒಂದು ವ್ಯವಸ್ಥೆ, ಇವತ್ತಿನ ವ್ಯವಸ್ಥೆ ತಕ್ಕಂತೆ ನಾವು ಕೆಲಸ ಮಾಡ್ತೀವಿ ಅಷ್ಟೇ. ಅದ್ರ ಜೊತೆಗೆ ಇಂದಿನ ಭಾರತದಲ್ಲಿ ಆ ಏನು ಪಾರಂಪರೆ ಬರೀ ಅರಮನೆಗೆ ಸೀಮಿತ. ಅದು ಆಚೆಗೆ ಬಂದಿದ ತಕ್ಷಣ ನಾವು ಸಾಮಾನ್ಯರೇನೆ, ಸಾಮಾನ್ಯರಂತೆ ನಾವು ನಮ್ಮ ನಡವಳಿಕೆ ಇರುತ್ತೆ. ಹಾಗೂ ಅದ್ರ ಜೊತೆಗೆ ನಮ್ಮ ಏನು ಪ್ರಜಾಪ್ರಭುತ್ವದಲ್ಲಿ ನಾವು ಜನರ ಪ್ರತಿನಿಧಿ ಆಗ್ಬೇಕಂದ್ರೆ ಏನು ಸಾಮಾನ್ಯರಿಗೆ ಏನು ಪ್ರಕ್ರಿಯೆ ಇದೆ ಅದೇ ಪ್ರಕ್ರಿಯೆ ನಮಗೂ ಸಹ. ಸೊ ಅದು ನಾವು ಮಾಡ್ತಾ ಇದ್ದೀವಿ. ಮುಂದೆ ಮುಂದೆ ಬರೋ ದಿನಗಳಲ್ಲೂ ಅದನ್ನೇ ಮಾಡ್ತಾ ಮುಂದುವರಿತೀವಿ.
ನೀವು ಒಂದು ಕಡೆ ಮಹಾರಾಜರ ಆಳ್ವಿಕೆ ಹಿಂದೆ, ಇವತ್ತು ಪ್ರಜಾಪ್ರಭುತ್ವದ ಒಂದು ಸರ್ಕಾರ, ಈ ಎರಡರಲ್ಲಿ ಯಾವುದು ಉತ್ತಮ ಜನರಿಗೆ ಅನ್ನುವಂಥದ್ದು ನಿಮ್ಮ ಅಭಿಪ್ರಾಯ?
ಬಹುಶಃ ನಮಗೆ ಯಾವಾಗಲೂ ನೋಡುವಾಗ grass is greener on the other side ಅಂತ ಹೇಳ್ತಾರೆ. ಅದು ಯಾವಾಗಲೂ ನಮ್ಗಿಷ್ಟ. ಇಲ್ಲಿ ಏನು ವ್ಯವಸ್ಥೆ ಇದ್ರೆ ಆ ಕಡೆ ಆ ವ್ಯವಸ್ಥೆ ಇನ್ನೂ ಚೆನ್ನಾಗಿತ್ತು, ಈ ವ್ಯವಸ್ಥೆ ಇನ್ನೂ ಚೆನ್ನಾಗಿತ್ತು. ಅದು ಒಂದು ಕಾಲ ಅಷ್ಟೇ. ಆ ಕಾಲಕ್ಕೆ ಏನು ವ್ಯವಸ್ಥೆ ಇತ್ತು ಅದರೊಂದಿಗೆ ಒಳ್ಳೆ ಕೆಲಸವನ್ನು ಮಾಡಿದ್ರು ರಾಜರು. ಈ ಪ್ರಜಾಪ್ರಭುತ್ವದಲ್ಲೂ ಕೂಡ ಒಳ್ಳೆ ನಾಯಕತ್ವದೊಂದಿಗೆ ಒಳ್ಳೆಯ ಒಂದು ತತ್ವಗಳನ್ನು, ಆದರ್ಶಗಳನ್ನು ಇಟ್ಕೊಂಡು ನಾವು ಕೆಲಸ ಮಾಡಿದ್ರೆ ಇಲ್ಲೂ ಸಹ ಅಷ್ಟೇ ಯಶಸ್ವಿಯಾಗಿ ನಾವು ಕೆಲಸವನ್ನು ಮಾಡ್ಬೋದು. ವ್ಯವಸ್ಥೆ ಬದಲಾವಣೆ ಆಗಿರ್ಬೋದು, ಆದರೆ ನಾಯಕತ್ವದ ಪಾತ್ರ, ನಾಯಕತ್ವದ ತತ್ವಗಳು ಅದು ಒಂದೇನೆ. ಸೊ ಈ ವ್ಯವಸ್ಥೆ ಏನೇ ಇರಲಿ, ಜನರು ಒಳ್ಳೆ ಕೆಲಸ ಮಾಡಿದ್ರೆ ಅದು ಒಂದು ಒಳ್ಳೆ ರಾಜ್ಯವನ್ನು ನಿರ್ಮಾಣ ಮಾಡೋಕ್ಕಾಗುತ್ತೆ, ಒಳ್ಳೆ ರಾಷ್ಟ್ರವನ್ನು ನಿರ್ಮಾಣ ಮಾಡೋಕ್ಕಾಗುತ್ತೆ.
ಈಗ ಮೈಸೂರು ಅಂತಂದ್ರೆ ಅದು ಸಾಂಸ್ಕೃತಿಕ ರಾಜಧಾನಿ. ಈ ಸಾಂಸ್ಕೃತಿಕ ವಾರಿಸುದಾರಿಕೆಯನ್ನ ಇವತ್ತಿನ ಸರ್ಕಾರಗಳು ಅದು ಉಳಿಸ್ಕೊಂಡು ಹೋಗ್ತವೆ ಅನ್ನುವಂಥ ವಿಶ್ವಾಸ ನಿಮಗಿದೆಯಾ?
ಅದು ಸರ್ಕಾರದ ಜವಾಬ್ದಾರಿ ಅಲ್ಲ. ಸರ್ಕಾರ ಒಂದು ಜಾತ್ಯತೀತ ಸಂವಿಧಾನದ ಒಂದು ದೃಷ್ಟಿಯಿಂದ ಕೆಲಸವನ್ನು ಮಾಡುತ್ತೆ. ಪಾರಂಪರ್ಯ ಉಳಿಸುವಂಥದ್ದು ಜನರ ಕೆಲಸ, ಮತ್ತು ನಮ್ಮ ನಮ್ಮ ಮನೆಯಲ್ಲಿ ನಾವು ಉಳಿಸ್ಕೊಂಡು ಹೋಗ್ಬೇಕಾಗಿರುವಂಥದ್ದು ಅದು ನಮ್ಮ ಕರ್ತವ್ಯ. ಭಾರತೀಯರಾಗಿ ಅದು ಭಾರತೀಯರ ಕರ್ತವ್ಯ. ಸಮಸ್ತ ಭಾರತೀಯರು ತಮ್ಮ ಪಾರಂಪರೆಯನ್ನು ಉಳಿಸ್ಕೊಂಡು ಹೋಗ್ಬೇಕಾಗಿದೆ. ಎಲ್ಲನೂ ಸಹ ಜನರ ಕೈಯಲ್ಲಿದೆ. ನಮ್ಮಲ್ಲಿ will power ಇದ್ದರೆ ನಾವು ಮಾಡ್ಕೊಂಡು ಹೋಗ್ಬೋದು. ನಮ್ಮ ಮನೆಯಲ್ಲಿ ನಾವು ಕೂಡ ಅರಮನೆಯಲ್ಲಿ ಏನೇನು ಮಾಡಬೇಕು ಅದು ತಕ್ಕಂತೆ ನಾವು ಮಾಡ್ತಾ ಮುಂದುವರಿತಾ ಇದ್ದೀವಿ. ನಮ್ಮ ಮನೆಯಲ್ಲಿ ಏನೇನು ಪೂಜಾ ಪದ್ಧತಿಗಳಿದೆ, ವಿಧಿವಿಧಾನಗಳಿದೆ, ಅದನ್ನ ಮಾಡ್ತಾನೆ ಹೋಗ್ತಾ ಇದೀವಿ. ನೀವು ನಿಮ್ಮ ಮನೇಲಿ ಮಾಡಿದ್ರೆ ಅದೇ ಒಂದು ದೊಡ್ಡ ಕೊಡುಗೆ. ಸೊ ಅದು ಏನು ಸರ್ಕಾರದ ಜವಾಬ್ದಾರಿ ಅಲ್ಲ, ನಾವು ಮಾಡಬೇಕದು.
ಈಗ ದಸರಾ ಅನ್ನೋದು ನಾಡ ಹಬ್ಬ. ಇತ್ತೀಚೆಗೆ ಏನಾದರೂ ಅದರ ಪರಂಪರೆಗೆ ಧಕ್ಕೆ ತರುವ ರೀತಿಯಲ್ಲಿ ಸರ್ಕಾರಗಳು ವರ್ತಿಸ್ತಾ ಇದೆ ಅಂತ ನಿಮಗೇನಾದ್ರು ಅನಿಸ್ತಾ ಇದೆಯಾ?
ನಾಡ ಹಬ್ಬ ಸರ್ಕಾರವನ್ನು ಮಾಡ್ಕೋತಾ ಇದೆ. ಅದು ಜಾತ್ಯತೀತ ಒಂದು ದೃಷ್ಟಿಯಿಂದ ಸರ್ಕಾರ ಏನು ಮಾಡ್ಬೇಕು ಅದು ಮಾಡ್ಕೋತಾ ಇದೆ. ಅದು ಧಾರ್ಮಿಕ ವಿಧಿಗಳು ಎಲ್ಲ ನಾವು ನಮ್ಮ ಮನೆಯಲ್ಲಿ ಮಾಡ್ಕೋತಾ ಇದ್ದೀವಿ. ಇದು ಮೈಸೂರಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಮಾಡ್ತಾ ಇದ್ದಾರೆ. ಹೌದು, ಅರಮನೆಯಲ್ಲಿ ಅದರ ಒಂದು ಸ್ಕೇಲ್ ಏನಿದೆ ಅದು ಒಂದು ಸ್ವಲ್ಪ ದೊಡ್ಡದಾಗಿದೆ. ಯಾಕಂದರೆ ಹಿಂದೆ ಆಳ್ವಿಕೆ ಇದ್ದಿರೋ ಸಮಯದಲ್ಲಿ, ಒಂದು ಹಿಂದೂ ರಾಷ್ಟ್ರ ಆಗಿರೋ ಸಮಯದಲ್ಲಿ ಇದು ನಾವೆಲ್ಲ ಮಾಡಬೇಕಾಗಿದ್ದು ಅದು ಹಿಂದೂ ಏನು ಧಾರ್ಮಿಕ ಏನು ಪದ್ಧತಿ ಇದೆ ರಾಜರಾಗಿ ಅದನ್ನ ನಾವು ಅನುಸರಿಸ್ತಾ ಇದ್ವಿ. ಈಗ ಅದು ಸಂವಿಧಾನದಲ್ಲಿ ಈ ಜಾತ್ಯತೀತ ಏನು ವ್ಯವಸ್ಥೆ ಇದೆ, ಅದರಲ್ಲಿ ಅವರು ಯಾವುದೇ ಒಂದು ರಿಲಿಜಿಯಸ್ ಔಟ್ಲುಕ್ ತಗೊಳ್ದೇನೆ ಅವ್ರ ಕೆಲಸವನ್ನು ಮಾಡ್ಕೋತಾ ಇದ್ದಾರೆ. ಅವ್ರ ಹಬ್ಬ ಆಗಿ ಅವ್ರು ಆಚರಿಸ್ತಾರೆ, ಉತ್ಸವ ಆಗಿ ಅವ್ರು ಆಚರಿಸ್ತಾರೆ. ಆದರೆ ವಿಧಿವಿಧಾನಗಳೆಲ್ಲ ನಾವು ಮಾಡ್ತೀವಿ. ಅದು ಪ್ಯಾರಲಲ್ ಆಗಿ ನಡೀತಾ ಇದೆ, ನಡ್ಕೊಂಡು ಬಂದಿದೆ, ಅದು ಮುಂದುವರಿತು.
ಮೈಸೂರು ಸಂಸ್ಥಾನ ಅಂದ್ರೆ ಅಲ್ಲಿಂದ ಪ್ರಾರಂಭ ಮಾಡಿ ಕೊಡಗು, ಕರಾವಳಿಯು ಸೇರಿ ತಂಜಾವೂರಿನ ತನಕ. ಅದರ
ಇಲ್ಲ ಇಲ್ಲ, ಸಂಸ್ಥಾನದಲ್ಲಿ ಅಧಿಕೃತವಾಗಿ ಕೊಡಗು ಯಾವತ್ತೂ ಸೇರಿರಲಿಲ್ಲ, ಕರಾವಳಿನೂ ಸಹ ಯಾವತ್ತೂ ಸೇರಿರಲಿಲ್ಲ. ಪ್ರಭಾವ ಇತ್ತು, ನಮ್ಮ ಏನು ಒಡನಾಟ ಬಾಕಿ ಇತ್ಯಾದಿ ಇತ್ಯಾದಿ ಬರ್ತಾ ಇದ್ರು ಎಲ್ಲ. ಆದರೆ ಇದು ಯಾವತ್ತೂ ನಮ್ಗೆ ಸೇರಿರಲಿಲ್ಲ. ಇಲ್ಲೇ ಬೇರೆ ಬೇರೆ ರಾಜ್ಯಗಳಿತ್ತು. ವಿಜಯನಗರ ಕಾಲದಲ್ಲಿ ಅವರು ಒಂದು ರೀತಿ ಫ್ಯೂಡಟರಿಗಳಾಗಿದ್ರು. ಆದರೂ ಸಹ ಒಂದು ರೀತಿ ಇಲ್ಲಿ ಅವರೇ ಸ್ವತಂತ್ರ ಇದ್ದು ತಮ್ಮ ಆಳ್ವಿಕೆ ಇತ್ತು ಕರಾವಳಿಯಲ್ಲಿ. ಮೈಸೂರು ಸಂಸ್ಥಾನಕ್ಕೆ ಯಾವತ್ತೂ ಸೇರಿರಲಿಲ್ಲ. ಇನ್ನು 56ರಲ್ಲಿ ಆ ಸಮಯದಲ್ಲಿ ನಾವು ಎಲ್ಲ ಸೌತ್ ಕ್ಯಾನ್ರಾ, ನಾರ್ತ್ ಕ್ಯಾನ್ರಾ, ಈ ಏನು ಕೊಡಗು ಮತ್ತು ಮುಂಬೈ ಕರ್ನಾಟಕ ಅಂದರೆ ಮಹಾರಾಷ್ಟ್ರ ಕರ್ನಾಟಕ ಮತ್ತು ನಿಜಾಮ್ ಹೈದರಾಬಾದ್ ಕರ್ನಾಟಕ ಎಲ್ಲ ಮೈಸೂರು ಸಂಸ್ಥಾನಕ್ಕೆ ಸೇರಿತ್ತು, ಮೈಸೂರು ರಾಜ್ಯಕ್ಕೆ ಸೇರಿತ್ತು 56ಅಲ್ಲಿ. ಆ ಸಮಯದಲ್ಲಿ ಒಂದೇ ನಮ್ಮ ತಾತನವ್ರು ಗವರ್ನರ್ ಆಗಿದ್ರು ಈ ಭಾಗಕ್ಕೆ. ಆದರೆ ರಾಜ್ ಪ್ರಮುಖರ ಪದವಿ ಆವಾಗಲೇ ತ್ಯಾಗ ಮಾಡಿದ್ರು. ಸೊ ಏನು ರಾಜರ ದೃಷ್ಟಿಯಿಂದ ಯಾವತ್ತೂ ಈ ಕಡೆ ಏನು ಆಳಿಲ್ಲ, ಆಳಿದ್ದು ಇದು ನಮ್ಮ ಆಳ್ವಿಕೆ ಇರಲಿಲ್ಲ. ಸೊ ಅದು ಇವಾಗ ಬರೀ ಆಧುನಿಕ ಕಾಲದಲ್ಲಿ ಎಲ್ಲ ಕರ್ನಾಟಕಕ್ಕೆ ಒದಗಿಸಿರುವಂಥದ್ದು ಸಮಯದಲ್ಲಿ ಒಂದು ರೀತಿ ಜನರ ಪ್ರತಿನಿಧಿ ಅಲ್ಲಿ ಮೈಸೂರು ಕೊಡಗು ಆಗಿ ಇಲ್ಲೂ ಸಹ ನಮ್ಮ ಏನು ಸೇವೆಗಳು ಯಾವಾಗಲೂ ಹಾಗೆ ಆಗತ್ತೆ. ಸಮಾಜ ಸೇವೆಯ ದೃಷ್ಟಿಯಲ್ಲಿ ಯಾವತ್ತೂ ಕೆಲಸ ಮಾಡ್ತಾ ಬಂದಿದ್ದೀವಿ. ಅದೇ ರೀತಿ ನಮ್ಮ ಪ್ರಭಾವ ಇಲ್ಲೇ ಇತ್ತು.
ಮೈಸೂರಿನ ನೀರಾವರಿ ಯೋಜನೆಗಳನ್ನು ಗಮನಿಸಿದಾಗ ಎಲ್ಲವೂ ಹಿಂದಿನ ಕಾಲದಲ್ಲಿ ಮೈಸೂರು ಅರಸರುಗಳೇ ನಿರ್ಮಾಣ ಮಾಡಿರುವಂಥ ಕೆರೆಗಳು ಅಥವಾ ಇತ್ಯಾದಿ ನೀರಾವರಿ ವ್ಯವಸ್ಥೆಗಳು ಅದೇ ಬಹುತೇಕ ಇರುವಂಥದ್ದು. ಆದರೆ ಇವತ್ತಿನ ಯಾರು ಆಳುವಂಥವರಿದ್ದಾರೆ ಅವರಿಗೆ ಹಿಂದಿನ ರಾಜರ ದೃಷ್ಟಿಕೋನಗಳು, ದೂರದೃಷ್ಟಿ ಕಡಿಮೆ ಇಲ್ಲ, ಆ ದೂರದೃಷ್ಟಿ ಇಲ್ಲ ಅಂತ ಅನಿಸ್ತಾ ಇದೆಯಾ ನಿಮಗೆ? ಯಾಕಂದ್ರೆ ಬೆಂಗಳೂರಿನಲ್ಲೂ ಕೂಡ ಕೆಂಪೇಗೌಡರು ಮಾಡಿರುವಂಥದ್ದೇ ಇವತ್ತು ಅದನ್ನು ಉಳಿಸ್ಕೊಳ್ಳದೆ ಅದನ್ನು ಹಾಳು ಮಾಡ್ತಾ ಇದ್ದೀವಿ. ಬಹುತೇಕ ಮೈಸೂರಿನಲ್ಲೂ ಬಹುತೇಕ ಅದೇ ವ್ಯವಸ್ಥೆ ಇದೆ. ಅಂದರೆ ಇವತ್ತಿನವರಿಗೆ ಆ ದೂರದೃಷ್ಟಿ ಇಲ್ಲ ಅಂತ ಅನಿಸುತ್ತಾ?
ಬೆಂಗಳೂರು ಸಹ ನಮ್ಮ ಕೆಂಪೇಗೌಡ ಅವರ ಆಳ್ವಿಕೆ ಆದಮೇಲೆ ಅದು ನಮ್ಮ ಕೈಗೆ ಬಂದಿತ್ತು. ಮೈಸೂರಲ್ಲೂ ಸಹ ಅದೇ ರೀತಿ ಬೇರೆಯವರ ಆಳ್ವಿಕೆ ಆದಮೇಲೆ ನಮ್ಮ ಕೈಗೆ ಬಂದಿರುವಂಥದ್ದು ಅಂತ ನಾವು ಇತಿಹಾಸದ ದಾಖಲೆಯಲ್ಲಿ ನೋಡ್ಬೋದು. ಏನಿದೆ ವ್ಯವಸ್ಥೆಗಳು ಅದು ಯಾರ ನಾಯಕತ್ವದಲ್ಲಿದೆ ಅಂತ ಅದು ನಾವು ನೋಡಬೇಕಾಗಿದೆ. ಯಾರು ಒಳ್ಳೇದು ಮಾಡ್ತಾರೆ, ಜನರಿಗೆ ಒಳ್ಳೇದು ಮಾಡ್ತಾರೆ, ಅವ್ರ ಹೆಸರು ಶಾಶ್ವತವಾಗಿರುತ್ತೆ. ಅದ್ರ ಜೊತೆಗೆ ಇಲ್ಲಿ ಏನು ನಮ್ಗೆ ಈ ಒಂದು ಆಧುನಿಕ ಕಾಲದಲ್ಲಿ ಇರುವಂಥದ್ದು ಸೌಲಭ್ಯಗಳು ಜನರಿಗೆ ಅನುಕೂಲ ಮಾಡುವಂಥದ್ದು ಇನ್ನೂ ಹೆಚ್ಚಾಗಿ ಮಾಡ್ಬೋದು ನಾವು. ಅಂದಿನ ಕಾಲದಲ್ಲಿ ರಾಜರ ಕರ್ತವ್ಯ ಅದು, ಜನರ ಹಿತಕ್ಕಾಗಿ ಕೆಲಸ ಮಾಡೋದು ಅದು ಅವ್ರ ಕರ್ತವ್ಯ. ಆ ಕೆಲಸವನ್ನು ಮಾಡಿದರೆ ಈಗಲೂ ಸಹ ಏನು ವ್ಯವಸ್ಥೆ ಇದೆ ಅದಕ್ಕೆ ತಕ್ಕಂತೆ ಒಳ್ಳೆ ಕೆಲಸ ಮಾಡಿದ್ರೆ ನಾವು ಕೂಡ ಒಳ್ಳೆ ಒಂದು ರಾಜ್ಯವನ್ನು ನಿರ್ಮಾಣ ಮಾಡ್ಬೋದು.
ನೀವು ಮಹಾರಾಜರು ಮತ್ತು ಈಗ ಸಂಸದರು, ಈಗ ನಿಮ್ಮ ವ್ಯಾಪ್ತಿ ಅದು ಹಿರಿದಾಯಿತು ಅಥವಾ ಸಣ್ಣದಾಯಿತು, ಹೇಗೆ ಅನಿಸ್ತದೆ ನಿಮಗೆ?
ಆ ಥರ ಏನಿಲ್ಲ, ನಾನು ಹೇಳಿದ್ದೀನಿ ಈ ರಾಜರು ಪದವಿ ಈ ಥರ ಎಲ್ಲ ಆಗಲೇ ವಿಸರ್ಜನೆ ಮಾಡಾಯಿತು. ಸ್ವಾತಂತ್ರ್ಯ ಸಮಯಕ್ಕೆ ನಾವು ಸಂಸ್ಥಾನವನ್ನು ಭಾರತಕ್ಕೆ ಒದಗಿಸಿದ ಸಮಯದಲ್ಲೇ ಈ ಎಲ್ಲ ಪದವಿಗಳನ್ನು ವಿಸರ್ಜನೆ ಮಾಡಾಯಿತು. ನಾನು ಹುಟ್ಟಿದ ನನ್ನ ಸಮಯದಲ್ಲಿ ಇದೆಲ್ಲ ಇಲ್ಲವೇ ಇಲ್ಲ. ನಾವು ಹುಟ್ಟಿದೆಲ್ಲ ಸಾಮಾನ್ಯರಾಗಿ ಬೆಳೆದೀವಿ. ಸಾಮಾನ್ಯರಾಗಿ ಇರೋದು ನಮಗೆ ಇಷ್ಟ.
ಅದು ನಮಗೂ ಒಂದು ರೀತಿ ಸ್ವಾತಂತ್ರ್ಯ ಅದು. ಈಗ ಜನರ ಪ್ರತಿನಿಧಿಯಾಗಿ ಒಂದು ಒಳ್ಳೆ ಸೇವೆ ಮಾಡುವಂಥದ್ದು ಅವಕಾಶ ಸಿಕ್ಕಿದೆ. ಜನರು ನಮಗೆ ಆಶೀರ್ವಾದವನ್ನು ಮಾಡಿದರೆ ಒಂದು ಈ ಜವಾಬ್ದಾರಿ ಕೊಟ್ಟು ಆ ಕೆಲಸವನ್ನು ಏನು ಸಂಸದರಿದೆ ಆ ರೂಪದಲ್ಲಿ ಮಾಡಿಕೊಂಡು ನಾವು ಮುಂದುವರಿತೀವಿ.
ಕೊನೆಯದಾಗಿ, ನೀವು ಬಹುಶಃ ಕರಾವಳಿಗೆ ಮೊದಲ ಬಾರಿ ಬಂದಿದ್ದೀರಿ.
ಇಲ್ಲ ಇಲ್ಲ, ನಾನು ಎಷ್ಟೋ ಸತಿ ಬಂದಿದ್ದೀನಿ. ನನ್ನ ಮಂಗಳೂರು, ಉಡುಪಿ, ಕುಂದಾಪುರ, ಗೋಕರ್ಣ ಎಲ್ಲ ಭಾಗಗಳಲ್ಲಿ ಭಾಳಷ್ಟು ಪ್ರವಾಸವನ್ನು ಮಾಡಿದ್ದೀನಿ. ಉಡುಪಿ ಶ್ರೀಕೃಷ್ಣ ನಾನು ನಮ್ಮ ಹಿರಿಯರು ಪೇಜಾವರ ಶ್ರೀ ಹಿರಿಯರು ಇರುವಾಗ ಅವ್ರ ಕೊನೆಯ ಪರ್ಯಾಯ ಸಮಯದಲ್ಲಿ ಬಂದಿದ್ವಿ. ಆದಮಾರು ಏನು ಗೆಸ್ಟ್ ಹೌಸ್ ಇದೆ ಅಲ್ಲೇ ಒಳಗಡೆ, ಅದರ ಜೀರ್ಣೋದ್ಧಾರಕ್ಕೆ ನಾನೇ ಉದ್ಘಾಟನೆ ಮಾಡಿದ್ದು. ನಮ್ಮ ತಾತನವರು ಅದು ಮೂಲ ಏನು ಅತಿಥಿ ಭವನ ಇತ್ತು ಅವರೇ ಉದ್ಘಾಟನೆ ಮಾಡಿದ್ರು. ಅದು ಪೇಜಾವರ ಶ್ರೀ ಅವರ ಮೊದಲನೇ ಪರ್ಯಾಯ. ಸೊ ಆ ಥರ ರೀತಿ ಬರ್ತಾ ಇರ್ತೀವಿ. ಆದಮಾರು ಮಠಕ್ಕೆ ಪರ್ಯಾಯ ಬಂದಿದ್ದ ಸಮಯದಲ್ಲೂ ಸಹ ನಾನು ಬಂದಿದ್ದೆ. ಮತ್ತೆ ಪದೇ ಪದೇ ಬರ್ತಾ ಇರ್ತೀನಿ ಇಲ್ಲಿ ಶ್ರೀಕೃಷ್ಣನ ಆಶೀರ್ವಾದ, ಇಲ್ಲಿ ಭೂತಕೋಲ, ನಮ್ಮ ಏನು ಕಂಬಳ, ಮತ್ತೆ ಇಲ್ಲಿ ನಮ್ಮ ಮಾಮಸ್ತಕ ಅಭಿಷೇಕ ಎಲ್ಲ ಇರುವಾಗ ಬರ್ತಾ ಇರ್ತೀನಿ ಕರಾವಳಿ ಕಡೆಗೆ. ಸೊ ನಾನು ಇದೇನು ಹೊಸದಲ್ಲ, ಬರ್ತಾ ಇರ್ತೀನಿ. ಆದರೆ ಇವಾಗ ಒಂದು ಬಹುಶಃ ಸಂಸದರ ಒಂದು ಪದವಿ ಬಂದಿದ ನಂತರ ಇದು ಮೊದಲನೇ ಬಾರಿ ಬರ್ತಾರೆ.
ಕೊನೆಯ ಪ್ರಶ್ನೆ ನನಗೆ, ನೀವು ಕರಾವಳಿಯ ಬಗ್ಗೆ, ಕರಾವಳಿಯ ಒಟ್ಟು ವಾತಾವರಣ, ಸಂಸ್ಕೃತಿ, ಇಲ್ಲಿನ ಪರಂಪರೆ ಮತ್ತು ಕರಾವಳಿ ಜನರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅಲ್ಲ, ಇಲ್ಲಿರುವಂಥದ್ದು ಯಾವತ್ತು ಕೊಡೋ ಸ್ವಾಗತ, ಇಲ್ಲಿರುವಂಥದ್ದು ಹಾಸ್ಪಿಟಾಲಿಟಿ ಎಲ್ಲೂ ಸಿಕ್ಕಲ್ಲ.
ಅವರಿಗೇನು ಸಂದೇಶ ಕೊಡ್ಲಿಕ್ಕೆ?
ಬರದೇ ಒಂದು ಸೌಭಾಗ್ಯ, ಹೋಗುವಾಗೆಲ್ಲ ನಮಗೆ ಹೋಗೋದೇ ಇಷ್ಟ ಆಗಲ್ಲ ಅಂಥದ್ದು ಒಂದು ಜಾಗ ಇದು. ಕರ್ನಾಟಕದ ಕರಾವಳಿಯಲ್ಲಿ ಇರುವಂಥದ್ದು ಪಾರಂಪರೆ ಅದೇ ಅನನ್ಯ. ಅದ ಸಂರಕ್ಷಣೆ ಮಾಡ್ತಾ ಇರೋದು ನೀವೇನೇ ಶ್ಲಾಘನೀಯ. ನಾವು ಸಹ ಅದಕ್ಕೆ ಏನಾದರೂ ಪ್ರೋತ್ಸಾಹ ಕೊಡ್ಬೋದು ಅಂದರೆ ಒಂದು ಸರ್ಕಾರ ದೃಷ್ಟಿಯಿಂದ ನಾವು ಪೋಷಕರಾಗಿ ಕೆಲಸವನ್ನು ಮಾಡ್ಬೋದು ಅಥವಾ ನಾವು ಬೆಂಬಲವನ್ನು ಕೊಡ್ಬೋದು. ಅದು ಸಹ ನಾವು ಯಾವತ್ತೂ ಮಾಡೇ ಮಾಡ್ತೀವಿ. ನಮ್ಮ ಬೆಂಬಲ ಯಾವಾಗಲೂ ಇದ್ದೇ ಇರುತ್ತೆ. ನಮ್ಮ ಕರಾವಳಿ ಏನು ಕರ್ನಾಟಕದಲ್ಲಿದೆ ಅದರ ಒಂದು ಆರ್ಗ್ಯಾನಿಕ್ ಆದ ಅಭಿವೃದ್ಧಿ ಆದರೆ ಉತ್ತಮ. ಯಾಕಂದರೆ ಈ ಕರಾವಳಿನೂ ಕೂಡ ನಾವು ಉಳಿಸ್ಬೇಕಾಗಿದೆ. ಇದೇ ಒಂದು ಪ್ರಕೃತಿ, ಇದೇ ಒಂದು ವಾತಾವರಣ, ಅದನ್ನು ಉಳಿಸ್ಕೊಂಡು ಈ ಪಾರಂಪರೆಯೂ ಕೂಡ ಉಳಿಸ್ಕೊಂಡು ಒಂದು ಒಳ್ಳೆಯ ಅಭಿವೃದ್ಧಿ ಮಾಡುವಂಥದ್ದು ಕೆಲಸ ನಮ್ಮೆಲ್ಲರ ಒಂದು ಆಸೆ. ಇಲ್ಲಿಯ ಜನಪ್ರತಿನಿಧಿ ಇದ್ದಾರೆ, ಅವ್ರ ಜೊತೆಗೆ ನಾವು ಕೂಡ ಕೈ ಜೋಡಿಸ್ಕೊಂಡು ಕೆಲಸವನ್ನು ಮಾಡ್ತೀವಿ.
ಒಂದು ಕಡೆ ದಸರಾದ ತುಂಬ ಅವಸರದ ಕಾರ್ಯಕ್ರಮಗಳು, ಮತ್ತೊಂದು ಕಡೆ ನೀವು ಸಂಸದರಾಗಿರುವಂಥ ಕಾರ್ಯಕ್ರಮಗಳು, ಈ ಬಿಡುವಿರದ ಚಟುವಟಿಕೆ ನಡುವೆಯೂ ನಮಗೆ ಒಂದಷ್ಟು ಸಮಯ ನೀವು ಕೊಟ್ಟಿದ್ದೀರಿ. ಅದಕ್ಕೋಸ್ಕರ ನಮ್ಮ ಪರವಾಗಿ ಮತ್ತು ಎಲ್ಲ ಕರಾವಳಿಯ ಜನತೆ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ನಮ್ಮ ಸೌಭಾಗ್ಯ. ಧನ್ಯವಾದ.
Samvedana. Save nature and culture for future.